Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗೈತಿ. ಇವಾಗಲೇ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ನಿ ಫ್ರೆಂಡ್ಸ್. ಅದು ಟಿಫನ್ ಇದ್ದು ಬೆಳಗ್ಗೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಅಥರ್ವನು ಫ್ರೆಶ್ ಅಪ್ ಆಗ್ಯಾನ, ಆರುನು ಫ್ರೆಶ್ ಅಪ್ ಆಗ್ಯಾನ. ಆರು ಚಹಾ ಕುಡಿಯಾಕತ್ತಾನ. ಅವನಿಗೆ ಸಿರಪ್ ಹಾಕಬೇಕು ಒಂಬತ್ತು ಗಂಟೆಗೆ. ಇವನಿಗೆ ಇವಾಗ ಒಂದು ಬೆಳಗ್ಗೆ ಎದ್ದೇಳೋಣ, ಜಳಕ ಆಗೋಣ, ಒಂದು ಜವಾರಿ ಬಾಳೆಹಣ್ಣು ತಿನ್ಸೀನಿ, ತಿಂದಾನ. ಸೊ ಇವಾಗ ನಿದ್ದೆ ಬಂದೈತಿ, ಸ್ವಲ್ಪ ಫೀಡ್ ಮಾಡಿಸಿ ಮಲಗಿಸ್ಬೇಕು ಇವನಿಗೆ. ನೋಡಿ, ಹಾಯ್ ಮಾಡಪ್ಪು ಅಥರ್ವ, ಏ ಅಥರ್ವ, ಅಲ್ಲಿ ನೋಡ್ರಿ. ಶು ಹಾಯ್ ಹಾಯ್ ಹಾಯ್. ಸೊ ನೀವು ಇವಾಗ ಸಪ್ಪಗಾಗ್ಯಾನ ಫ್ರೆಂಡ್ಸ್ ಅವನು. ಹಾಯ್ ಮಾಡ, ಅಲ್ಲಿ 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 ನೋಡಲ್ಲಿ. ಅವನಿಗೆ ಮಲಗಿಸ್ಬೇಕು ಫ್ರೆಂಡ್ಸ್. ಸೊ ಎಲ್ಲ ಕೆಲಸ ಆಗೈತಿ, ಬಟ್ಟೆ ಒಂದಾಗಿ ಒಗಿದೈತಿ. ಎಲ್ಲ ಕೆಲಸ ಆಗೈತಿ, ಬಟ್ಟೆ ಒಂದು ಒಗಿದೈತಿ. ಬಟ್ಟೆ ಒಂದು ಮಲಗಿಸಿ ಬಟ್ಟೆ ಒಗಿತೀನಿ. ಇವತ್ತಿನ ಲಾಗ್ ಯಾವ ಥರ ಹೋಗುತ್ತೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ subscribe ಆಗಿಲ್ಲ, ಪ್ಲೀಸ್ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಫಸ್ಟ್ ಹೊಸದಾಗಿ ವಿಡಿಯೋ ನೋಡೋರು subscribe ಮಾಡಿಕೊಂಡು ಆ ಲೈಕ್ ಕೊಟ್ಟು ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಇವನಿಗೆ ಮಲಗಿಸಿ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಇವಾಗ ಮಲ್ಕೊಂಡು ಎದ್ದ ಬಳಿಕ ಏನಾದರೂ ಒಂದು ಅವನಿಗೆ ಫುಡ್ ರೆಡಿ ಮಾಡ್ತೀನಿ. ಬೆಳಗ್ಗೆ ಒಂದು ಹಣ್ಣು ಕೊಡೋದು ಭಾಳ ಒಳ್ಳೆಯದು ಫ್ರೆಂಡ್ಸ್. ಅದ್ರಾಗ ಬಾಳೆಹಣ್ಣು ಕೊಡೋದು ವೇಟ್ ಗೇನು ಆಗುತ್ತೆ ಮತ್ತು ಮೋಷನ್ ಪ್ರಾಬ್ಲಮ್ ಇದ್ದರೂ ಮಕ್ಕಳಿಗೆ ಕರೆಕ್ಟಾಗಿ ಆಗುತ್ತೆ. ಎದ್ದ ತಕ್ಷಣ ನಾನೊಂದು ಬಾಳೆಹಣ್ಣು ಕೊಡ್ತೀನಿ. ಅದು ಯಾಕಪ್ಪ, ಅದು ಜವಾರಿ ಬಾಳೆಹಣ್ಣು ಕೊಡಬೇಕು, ಹೈಬ್ರಿಡ್ ಅಲ್ಲ. ಹೈಬ್ರಿಡ್ ಕಫ ಆಗುತ್ತೆ. ಆಟ ಆಡತ್ತಾರ ರೀ ಅವರು. ಡೈಜೆಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಎಷ್ಟು ದಿನ ಆಯಿತು ಆಯಿಲ್ ಅಪ್ಲೈ ಮಾಡಿದ್ದಿಲ್ಲ. ಆಯಿಲ್ ಅಪ್ಲೈ ಮಾಡಿ ನಮ್ಮ ಮುಖ ಒಂಥರ ಬ್ಲರ್ ಬ್ಲರ್ ಅನ್ಸಾತೈತಿ. ಇರಲಿ ಬನ್ನಿ. ಇಲ್ಲಿ ಫ್ರೆಂಡ್ಸ್, ಅಥರ್ವ ಯಾಕೋ ಇತ್ತೀಚೆಗೆ ಊಟ ಮಾಡಾಕತ್ತಿಲ್ಲ ಅವ. ಏನು ದೃಷ್ಟಿ ಆಗೈತೆ ಏನಾಗೈತೆ ಗೊತ್ತಿಲ್ಲ. ಹಾಗಾಗಿ ಸಜ್ಜಕ ಮಾಡಿದ್ನಿ ಬೆಳಗ್ಗೆ, ಅದನ್ನು ತಿಂದಿಲ್ಲ. ಇವಾಗ ಸ್ವಲ್ಪ ನಮ್ಮ ಮನೆಯವ್ರು ಇದನ್ನು ತೊಗೊಂಬಂದಿದ್ರು ಚುರ್ಮುರಿ. ಅದರೊಳಗೆ ಒಂದು ಸ್ವಲ್ಪ ಮಕ್ಕಳಿಗಂತ ಸ್ವಲ್ಪ ಸುಸ್ಲಾ ಮಾಡಿದ್ರೆ ತಿಂತಾನೆ ತಿಂತಾರೇನಂತ ಅಂದ್ಕೊಂಡು ಮಾಡ ಮಾಡಾಕತ್ತೀನಿ. ಸ್ವಲ್ಪ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿದ ತಕ್ಷಣ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಮತ್ತು ಅರ್ಶಿಣ ಪುಡಿ ಇಷ್ಟೇ ಹಾಕಿ ಬೇಯಿಸಿದ್ನ ಚುರ್ಮುರಿನ ಹಾಕಿ ಫ್ರೈ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಸಣ್ಣ ಮಕ್ಕಳದ್ದು ಬೆಳ್ಳುಳ್ಳಿ ಚುರ್ಮುರಿ ರೆಡಿ ಆಯಿತು. ಇದನ್ನು ಮಾಡಿದರು ಇದನ್ನು ತಿನ್ನಲಿಲ್ಲ ಫ್ರೆಂಡ್ಸ್ ಅವನು. ಇಷ್ಟೇ ಇಷ್ಟು ಮಾಡಿದ್ನೆ, ಯಾಕೋ ಗೊತ್ತಿಲ್ಲ ಊಟನೇ ಮಾಡವಲ್ಲಾಗ್ಯಾನ. ದೃಷ್ಟಿ ತೆಗೆದ್ರೂ ಊಟ ಮಾಡಲ್ಲಾಗ್ಯಾನ. ಇಲ್ಲಿ ನೋಡಿ, ಬೆಳಗ್ಗೆನು ಮಾಡಿದ್ನೆ, ಅದನ್ನೂ ತಿಂದಿಲ್ಲ. ಒಂದೆರಡು ಇದು ನನ್ನ ದೊಡ್ಡ ಮಗ ಕೈಲೇ ಬಟ್ಲೆ ತಿಂದಾನ, ಹಾಗಾಗೈತದು. ಸೊ ಅದು ಹಾಗೆ ಇತ್ತು, ಏನೋ ಗೊತ್ತಿಲ್ಲ ನನಗೆ.
ಮಕ್ಕಳು ಊಟ ಮಾಡಲಿಲ್ಲ ಅಂದ್ರೆ ಒಂದು ಟೆನ್ಷನ್ ಆದಂಗೆ ಆಗ್ತೈತಿ, ಯಾಕೆ ಊಟ ಬಿಟ್ಟರು ಏನೋ. ಸಡನ್ಲಿ ಡೈಲಿ ಉಣ್ಕೋತ ಇದ್ದ ಮನುಷ್ಯ ಒಮ್ಮೆಲೆ ಊಟ ಬಿಡ್ತಂದ್ರೆ ಭಯ ಬಂದಂಗೆ ಆಯ್ತು ಆಗುತ್ತೆ. ಮತ್ತು ಆಮೇಲೆ ಒಂದು ಎರಡು ತುತ್ತು ಹೆಂಗೋ ಉಣ್ಸಿದ್ನೆ, ಆದರೂ ಅಷ್ಟೊಂದು ಸರಿಯಾಗಿ ಊಟ ಮಾಡಲಿಲ್ಲ. ಉಣಿಸಿ ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಇವು ನಮ್ಮ ಮನೆಯವರು ಸಂಡೆ ತೊಗೊಂಬಂದಿದ್ರು ಕರಿ ಅವರೆಕಾಳು ಅಂತ. ಅದನ್ನು ಸೋಸಿದೇ ಇದ್ದಿದ್ದಿಲ್ಲ ನಾನು. ಅಂದ್ರೆ ಅಥರ್ವ ಆಟ ಆಡಿಸೋದಾಯ್ತು, ಕೆನಿ ಕೆಲ್ಸ ಮನೆ ಕೆಲ್ಸದೊಳಗೆ ನೋಡಿದ್ದೇ ಇದ್ದಿದ್ದಿಲ್ಲ ನಾನು. ಹಾಗಾಗಿ ಇದು ನೋಡಿದೆ. ಸೊ ಮೇಲೆಲ್ಲ ಸುಟ್ಟಿ ಒಣಗಿಬಿಟ್ಟಿತ್ತು, ಒಳಗೆ ಕಾಳು ಚಲೋನೇ ಇರ್ತಾವೆ. ಸೊ ಹಾಗಾಗಿ ಇವಾಗ ಇದನ್ನೆಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಮನೆ ಕನ್ಸ್ಟ್ರಕ್ಷನ್ಸ್ ನಡೆಯಾಕತ್ತೈತಿ ಫ್ರೆಂಡ್ಸ್ ನಮ್ಮ ಮನೆ ಆಜು ಬಾಜು. ಹಾಗಾಗಿ ಸ್ವಲ್ಪ ಅವ್ರು ಪಳಿ ಬಡಿಯೋದು ಅಥವಾ ಪರ್ಶಿ ಕಟ್ ಮಾಡೋದು ಆವಾಜ್ ಕೇಳಿಸ್ಬೋದು, ಪ್ಲೀಸ್ ದಯವಿಟ್ಟು ಕ್ಷಮಿಸಿ. ಅವರು ಎಂಟು ನೈಟ್ ಒಂಬತ್ತು ಗಂಟೆ ತನಕ ಅವರು ಕೆಲಸ ಮಾಡ್ತಾರೆ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ ನನಗೆ. ಹುಡುಗರು ಮಲ್ಕೊಂಡಾಗ ವಾಯ್ಸ್ ಓವರ್ ಕೊಡೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಇಷ್ಟು ಕಾಳನ್ನ ಬಿಡಿಸ್ಕೊಂಡೆ ನಾನು. ಇದನ್ನು ಪಲ್ಯ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಮಸ್ತ್ ಆಗ್ತದೆ ಪಲ್ಯ. ಸೊ ಅದನ್ನು ಸೋಸಿ ಫ್ರೆಂಡ್ಸ್, ಇಲ್ಲಿ ಚಿಕ್ಕುಕಾಯಿ ತೊಗೊಂಬಂದಿದ್ರಲ್ಲ ನಮ್ಮ ಮನೆಯವರು, ಅವು ಇನ್ನೊಂದು ನಾಲ್ಕಿದ್ದು ಅವ್ರು ಎರಡು ತಿನ್ನಕ್ಕೆ ಕೊಟ್ಟೆ. ಅವ್ರು ಜ್ಯೂಸ್ ತಿನ್ನೋಂಗಿಲ್ಲ ನನ್ನ ಮಕ್ಕಳು. ಅಥರ್ವಾಗ ಸ್ವಲ್ಪ ಒಂದು ಪೀಸ್ ಕೊಟ್ಟೆ, ತಿಂದ. ಅರ್ಧ ತಿಂತಾನೆ ಅರ್ಧ ಚೆಲ್ತಾನೆ. ಹಂಗೆ ಇವನ್ನ ತೊಳ್ಕೊಂಬಂದು ಸ್ವಲ್ಪ ಜ್ಯೂಸ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಚಿಕ್ಕು ಜ್ಯೂಸ. ಬಟ್ ಚಿಕ್ಕು ಇದ್ದಾಗ ನಾನು ಮಾಡ್ಕೊಂಡು ತಿನ್ನಲಿಲ್ಲ, ಆಮೇಲೆ ಲಾಸ್ಟಿಗೆ ಮಾಡಿದೆ. ಈಗ ಚಿಕ್ಕುನ ಸೊಪ್ಪಿ ತೆಗೆದು ಕಟ್ ಮಾಡಿ ಈ ಥರ ಒಂದೆರಡೇ ತೊಗೊಂಡಿನಿ ನಾನು. ಒಬ್ಬಳೇ ಎಲ್ಲ ಕುಡಿಯೋದು, ಇವು ಮಕ್ಕಳು ಕುಡಿಯೋಂಗಿಲ್ಲ, ಅವ್ರು ತಿಂತಾರೆ. ಏನೋ ಮಿಕ್ಸಿಗೆ ಹಾಕಿ ಕೊಟ್ರೆ ತಿನ್ನಲ್ಲ ಫ್ರೆಂಡ್ಸ್ ಅವ್ರು. ಹಾಗಾಗಿ ಸ್ವಲ್ಪ ಹಾಲಿನ ಹಾಲು ಇರ್ತದಲ್ಲ, ಹಾಲು ಸ್ವಲ್ಪ ಕೆನೆನ ಹಾಕ್ಕೊಂಡಿದ್ದೆ ನಾನು. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್, ಸೇಮ್ ಹೊರಗೆ ಚಿಕ್ಕು ಜ್ಯೂಸ್ ಕುಡಿತೀವಲ್ಲ ಅದೇ ಥರ ಇತ್ತು. ಸ್ವಲ್ಪ ನಾನು ಸಕ್ಕರೆ ಮತ್ತು ಏಲಕ್ಕಿನ ಹಾಕಿ ಗ್ರೈಂಡರ್ ಮಾಡ್ಕೊಂಡು ಮಿಕ್ಸರ್ಗೆ ಹಾಕೊಂಡ್ಬರ್ತೀನಿ ಫ್ರೆಂಡ್ಸ್. ಸೊ ಅದನ್ನು ಇವಾಗ ಮಿಕ್ಸರ್ಗೆ ಹಾಕೊಂಡ್ಬಂದೆ. ನೋಡ್ತಾ ಇರ್ಬೋದು ಚಿಕ್ಕು ಜ್ಯೂಸ್ ರೆಡಿ ಆಯಿತು. ನಿಮ್ಮಲ್ಲಿ ಐಸ್ ಕ್ಯೂಬ್ಸ್ ಇದ್ದು ಅಂದ್ರೆ ಐಸ್ ಕ್ಯೂಬ್ಸ್ ಹಾಕೋಬೇಕು, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ. ಸ್ವಲ್ಪ ಗಟ್ಟಿ ಬಂದಿತ್ತು, ಸ್ವಲ್ಪ ನೀವು ಇನ್ನೊಂದು ಚೂರು ಹಾಲರ ಅಥವಾ ನೀರಾರ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಚಿಕ್ಕು ಜ್ಯೂಸ್ ರೆಡಿ ಆಯಿತು. ಚಿಕ್ಕು ಜ್ಯೂಸ್ ಕುಡಿದೇವಿ. ಬಿಸಿಲಿಗೆ ಏನೂ ಗೊತ್ತಿಲ್ಲ ಫ್ರೆಂಡ್ಸ್, ಒಟ್ಟು ಯಾವ ಥರದ ಜ್ಯೂಸರ ಇಲ್ಲ ಅಂದ್ರೆ ಹಣ್ಣು, ಒಟ್ಟು ಹಣ್ಣಿನ ಜ್ಯೂಸರ ಹಿಂಗೆ ಏನಾರು ತಿನ್ನಬೇಕಂತ ಆಸೆ ಆಗುತ್ತೆ. ಸೊ ಬಿಸಿಲಂತೂ ಭಾಳ ಅಂದ್ರೆ ಭಾಳ ಐತಿ. ಹಾಗಾಗಿ ಚಿಕ್ಕು ಜ್ಯೂಸನ್ನ ಮಾಡಿಕೊಂಡು ಕುಡಿದೆ. ಹೊರಗಿನ ಜ್ಯೂಸ್ ತಂದು ಕುಡಿಯೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ನೋಡ್ತಾ ಇರ್ಬೋದು, ಈಗ ಎಲ್ಲರ ಮನೆಯಲ್ಲಿ ಒಂಥರ ಹಣ್ಣಂತೂ ಇದ್ದೇ ಇರ್ತೈತೆ, ಹಣ್ಣಂತೂ ಎಲ್ಲರ ಮನ್ಯಾಗ ಇರ್ತವೆ. ಸೊ ಇತ್ತಂದ್ರೆ ಈ ಥರ ಏನಂತಾರೆ ಜ್ಯೂಸನ್ನ ಮಾಡ್ಕೊಂಡು ಕುಡೀರಿ, ದೇಹಕ್ಕೂ ಒಳ್ಳೆಯದು. ಮತ್ತು ಸ್ವಲ್ಪ ಬಿಸಿಲಿಗೆ ದಾಹನ ಕಡಿಮೆ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಸ್ವಲ್ಪ ಕ್ಯಾರೆಟ್ ಇದ್ದು ತೊಗೊಂಬಂದಿದ್ವಿ ನಾವು ಅಥರ್ವಕ್ಕೋಸ್ಕರ. ಕ್ಯಾರೆಟ್ ಬಿಟ್ರೂಟ್ ತೊಗೊಂಬರ್ತೇವೆ. ಮತ್ತು ರೈಸ್ ಮಾಡೋಕ್ಕಂತೂ ಬೀನ್ಸ್ ತೊಗೊಂಡೇ ಬರ್ತೇವೆ ದರ ದರ ವರ್ಷ ಸಾರಿ ದರ ವಾರ. ಹಾಗಾಗಿ ಅವೆರಡು ಸ್ವಲ್ಪ ಸ್ವಲ್ಪ ಉಳಿದ್ಬಿಟ್ಟಿದ್ದು, ಏನೂ ಮಾಡೋಕ್ಕಾಗತ್ತಿದ್ದಿಲ್ಲ. ಏನಂತಾರಲ್ಲ, ವೀಕೆಂಡ್ ಆಗೋಕ್ಕೂ ಬಂದಿತ್ತು. ಸೊ ಹಾಗಾಗಿ ಇಟ್ಟರೆ ಹಾಳಾಗಿ ಹೋಗ್ತಾವೆ ಅಂತ ಅಂಕೇರಿ ನಾನೇನು ಮಾಡಿದೆ ಅಂದ್ರೆ ಕ್ಯಾಟ್ರೆ ಕ್ಯಾರೆಟ್ ಮತ್ತು ಸ್ವಲ್ಪ ಹಾಂ ಮಾತು ಸ್ಪೀಡ್ ಮಾತಾಡುವಾಗ ಮಿಸ್ಟೇಕ್ ಆಗಕತ್ತಾವ, ಪ್ಲೀಸ್ ಕ್ಷಮಿಸಿ. ಕ್ಯಾರೆಟ್ ಮತ್ತು ಬೀನ್ಸ್ನ ಕಟ್ ಮಾಡಿಟ್ಕೊಂಡು ತೊಳೆದು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಹುರ್ಕೊಂಡು ಪಲ್ಯ ಮಾಡಿದ್ರೆ ಆಯಿತು. ಟೇಸ್ಟು ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ, ಚಲೋ ಆಗಿ ಆಗ್ತೈತಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಶೇಂಗಾ ಪುಡಿ ಇಲ್ಲಾಂದ್ರೆ ನಿಮ್ಮ ಕಡೆ ಗುರೆಳ್ಳ ಪುಡಿ ಅಂತಾರಲ್ಲ, ಅದನ್ನು ಹಾಕಿ ಮಾಡಿದ್ರಂತೂ ಭಾಳ ಅಂದ್ರೆ ಭಾಳ ಚಲೋ ಆಗುತ್ತೆ. ಇವಾಗ ನಾನು ನೋಡ್ತಾ ಇರ್ಬೋದು ಪಲ್ಯ ರೆಡಿ ಮಾಡಿದೆ. ಹಾಗೇ ಇವಾಗ ಪಲ್ಯ ರೆಡಿ ಆಯಿತು. ಚಪಾತಿನೂ ಮಾಡಿಟ್ಟಿದ್ದೆ ನಾನು ಆಲ್ರೆಡಿ. ಊಟ ಮಾಡಿದ್ವಿ ಫ್ರೆಂಡ್ಸ್. ಊಟ ಮಾಡಿ ಮತ್ತೆ ಸಿಗ್ತೀನಿ.
ಬಾಂಡೆನ ತೊಳೆದು ಊಟ ಆಯಿತು. ಊಟ ಮಾಡಿ ಬಾಂಡೆನ ತೊಳ್ಕೊಂಡು ಹಿಟ್ಟು ನಾದಿಟ್ಟೆ, ಕಸ ಹೊಡೆದೆ. ಇವಾಗ ನನ್ನ ಮಕ್ಕಳು ಮಲ್ಕೊಂಡ್ರೆ, ಸೊ ಹಾಗಾಗಿ ಸ್ವಲ್ಪ ವಾಯ್ಸ್ ಕಡಿಮೆ ಮಾಡಿ ಮಾತಾಡತ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಮುಂದೆ. ಅಲ್ಲಿವರೆಗೆ take care, bye, love you all. ನಮ್ಮ ಮನೆಯವ್ರು ಇವಾಗ ಒಂಬತ್ತುವರೆ ಆಗೈತಿ, ಮೆಡಿಕಲ್ಗೆ ಹೋಗ್ಯಾರ. ಯಾಕಂದ್ರೆ ನಾವು ಸ್ವಲ್ಪ ಏನಂತಾರೆ ಹೊಟ್ಟೆ ನೋವು ಪೇನ್ ಬರಾಕತ್ತೈತಿ, ಹಾಗಾಗಿ ಸಿ ಸೆಕ್ಷನ್ ಆಗೈತಲ್ಲ, ಅದು ಯಾಕೋ ಇವತ್ತು ಒಂದು ಎರಡು ದಿನ ಆಯಿತು. ಮೊನ್ನೆ ವಜ್ಜೆ ಎತ್ತೀನಿ, ಅದು ಪೇನ್ ಬರಾಕತ್ತೈತಿ, ಅದಕ್ಕೆ ಒಂದು ಟ್ಯಾಬ್ಲೆಟ್ ತೊಗೊಂಬರತ್ತ ಇದ್ದೀನಿ, ತರಕ್ಕೆ ಹೋಗ್ಯಾರ. ಇವಾಗ ಕೂಲರ್ನ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ಅವ್ರು ಮಲ್ಕೊಳಂಗಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲ ಎಂಡ್ ಮಾಡ್ತೀನಿ. Okay, bye.